ತರೀಕೆರೆ ತಾಲೂಕು ವಿಠಲಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಮಕ್ಕಳಿಗೆ ಇದೇ ಗ್ರಾಮದ ಪ್ರದೀಪ್ ಎಸ್ ತಂದೆ ತಾಯಿಗಳಾದ ಶಾಂತಪ್ಪ ಭದ್ರಮ್ಮ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮ ಬೋಧಿಸುವಂತೆ ರೂಪಾಯಿ ಹನ್ನೊಂದು ಸಾವಿರ ವೆಚ್ಚದಲ್ಲಿ ಮಕ್ಕಳಿಗೆ ಇಂಗ್ಲಿಷ್ ಮಾಧ್ಯಮದ ಪಠ್ಯಪುಸ್ತಕವನ್ನ ವಿತರಿಸಿದರು. ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರು ಮತ್ತು ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಸದಸ್ಯರು, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರು ಇವರಿಗೆ ಗೌರವ ಸಮರ್ಪಣೆಯನ್ನ ಮಾಡಿದರು.
ಅದಕ್ಕೆ ನಾನು ನಾನು ಹೋದ್ರೆ ನಾನು ಜಾಸ್ತಿ ಮಾತಾಡ್ತೇವೆ. ಹೌದು, ನನ್ನ ಮಾತಾಡ್ತವೆ, ನಾನು ಹೋಗ್ಬಾರ್ದು ಅಂತ ನಾನು ಬಂದಿರಲಿಲ್ಲ.
ಆಗಲೇ ಆಗಲೇ ಕುತ್ಕೊ ಕುತ್ಕೊಂಡೆ, ಅದಕ್ಕೆ ನಿನಗೆ ಎದ್ದೋದಲ್ಲ ನೀನು.
ಆ, ಇಲ್ಲ, ನಾನು ಈಗ ಆ ಬೆಲೆ ಉಳಿಸ್ಕೋಬೇಕು. ಸುಮ್ಮನೆ ನಾವು ಬಂದು ಚೇರ್ ಮೇಲೆ ಕುತ್ಕೊಳ್ಳೋದಲ್ಲ, ಚೇರ್ಗೆ ಬೆಲೆ ಎಷ್ಟೈತೆ ಆ ಬೆಲೆ ಸರಿಯಾಗಿ ನಾವು ಮಾತಾಡಬೇಕು.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಶಾಲೆಯ ಅಧ್ಯಕ್ಷರಾದಂತಹ ಎಂ ಶೇಖರಪ್ಪ ಸರ್ ಅವರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತೇನೆ.
ಮಾತಾಡೋದೆಲ್ಲ ನಮ್ಮ ಶಾಂತಣ್ಣರು, ಭದ್ರಕ್ಕರು ಮಾತಾಡಿದ್ದಾರೆ.
ಮಾತಾಡ್ಬಿಟ್ಟಿದ್ದಾರೆ.
ಯಾಕೆಂದ್ರೆ ಶಾಲೆ ಮಕ್ಕಳು ಯಾವ ರೀತಿ ಓದ್ಬೇಕು, ಅವರು ಈ ಬುಕ್ಸ್ ಕೊಡ್ಸಿದಾರಲ್ಲ, ಅದಕ್ಕೆ ನಾವು ಏನ್ ಕೃತಜ್ಞತೆ ತೋರಿಸ್ಬೇಕು, ನಾವು ಹೆಂಗ್ ಓದ್ಬೇಕು ಅನ್ನೋದು ವಿದ್ಯಾರ್ಥಿಗಳಲ್ಲಿ ಇರ್ಬೇಕು. ಮೊದಲಿಗೆ ನಮ್ಮ ಶಾಲೆಯ ಮಕ್ಕಳಿಗೆ ಆಂಗ್ಲ ಮಾಧ್ಯಮದ ಪುಸ್ತಕವನ್ನು ಕೊಟ್ಟದಂತಹ ಪ್ರದೀಪಣ್ಣರು, ಅವರ ತಂದೆ ತಾಯಿಗಳಾದಂತಹ ಶಾಂತಣ್ಣ ಮತ್ತು ಭದ್ರಕ್ಕನವರಿಗೆ ನಮ್ಮ ಎಸ್ ಡಿ ಎಂ ಸಿ ಸದಸ್ಯ ಎಲ್ಲ ಸದಸ್ಯರ ಪರವಾಗಿ ಮತ್ತು ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರು ಮತ್ತು ನಮ್ಮ ಅಂಗನವಾಡಿ ಶಿಕ್ಷಕರು ಮತ್ತು ಆಶಾ ಕಾರ್ಯಕರ್ತರು, ಎಲ್ಲ ಶಾಲಾ ಮಕ್ಕಳ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತೀನಿ. ಶಾಲೆ ನಮ್ಮ ವಿಟ್ಲಾಪುರ ಗ್ರಾಮದಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ಒಂದು ಸರ್ಕಾರಿ ಕಟ್ಟಡ ಅಂತಿದ್ರೆ ಇದೊಂದು ಶಾಲೆ ಒಂದು, ಒಂದು ಅಂಗನವಾಡಿ ಒಂದು. ಆ, ಈಗ ಮೂರು ವರ್ಷದ ಹಿಂದೆ ಏನಾಯ್ತು ಅಂದ್ರೆ ಮೂರು ಮಕ್ಳಿದ್ರು. ಮೂರು ಮಕ್ಳಿದ್ದಾಗ ಶಾಲೆ ಇನ್ನೇನು ಮುಚ್ಚೋ ಹಂತದಲ್ಲಿತ್ತು. ಶಾಲೆ ಮುಚ್ಚಬಾರ್ದು ಅಂತೇಳಿ ಆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ಮೇಡಮ್ ಅವ್ರು ಬಂದ್ರು. ಮೇಡಮ್ ಅವ್ರು ಬಂದಾಗ ಐದ್ ಐದ್ ಜನ ಮಕ್ಕಳು ಅಡ್ಮಿಷನ್ ಆದ್ರು. ಐದ್ ಜನ ಮಕ್ಳು ಅಡ್ಮಿಷನ್ ಆದ್ರು. ಈಗ ನನ್ನ ಮಗ ಒಬ್ಬ ನವೋದಯ ಶಾಲೆಯಲ್ಲಿ ಓದ್ತಿದ್ದ. ಏನಾರ ಮಾಡಿ ಶಾಲೆ ಶಾಲೆ ಉಳಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಹೋದ್ಸಲಿ ನಾನು ಒಂದು ಐದು ಐದೂವರೆ ಸಾವಿರ ಖರ್ಚಾಯ್ತು. ನಾನೇ ಇಂಗ್ಲೀಷ್ ಮೀಡಿಯಂ ಬುಕ್ಸ್ ತಂದು ಕೊಟ್ಟೆ. ಆ, ಈಗ ಮೊನ್ನೆ ನಾನು ಆವಾಗಲೇ ಹೇಳ್ದಂಗೆ ನಮ್ಮೂರಲ್ಲಿ ಏನ್ ಜಾತ್ರೆ ಆಯ್ತು, ಆ ಜಾತ್ರೆ ಸಂದರ್ಭದಲ್ಲಿ ಒಂದು ಮನರಂಜನೆ ಕಾರ್ಯಕ್ರಮ ನಡೀತಿತ್ತು. ಪ್ರದೀಪಣ್ಣ ಸಿಕ್ಕಿದ್ದು, ಅಣ್ಣ ನಮ್ಮ ಶಾಲೆ ಮಕ್ಕಳಿಗೆ ಒಂದು ಆ, ಹೋದ್ಸಲ ಐದು ಮಕ್ಳಿದ್ರು, ಈ ಸಲ ನೋಡೋಣ ಎಷ್ಟು ಅಡ್ಮಿಷನ್ ಆಗ್ತೈತಿ, ಅಷ್ಟು ಮಕ್ಳಿಗೆ ನೀವು ಒಂದು ಇಂಗ್ಲೀಷ್ ಮೀಡಿಯಂ ಬುಕ್ಸ್ ಕೊಡಿಸ್ಬೇಕು ಅಂದಿದ್ದಕ್ಕೆ ಅವರು ತುಂಬು ಹೃದಯದಿಂದ ಒಪ್ಕೊಂಡು ನಮ್ಮ ಶಾಲಾ ಮಕ್ಕಳಿಗೆ ಹನ್ನೆರಡು ಸಾವಿರದ ನೂರ ಐವತ್ತು ರೂಪಾಯಿ ಅಮೌಂಟ್ ಆಯ್ತು. ಅವರು ನಮ್ಮ ಶಾಲಾ ಮಕ್ಕಳಿಗೆ ಈ ಇಂಗ್ಲಿಷ್ ಮಾಧ್ಯಮದ ಬುಕ್ಸ್ ಕೊಡಿಸಿರ್ತಾರೆ. ಅವರಿಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ತಿಳಿಸುತ್ತಾ ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು.
ಏನ್ ಓದ್ಬೇಕು, ಹೆಂಗ್ ಓದ್ಬೇಕು? ಚೆನ್ನಾಗಿ ಓದ್ಬೇಕು ಅಂತ ತಾನೆ? ಅದ್ರಾಗ ಅನುಕೂಲ ಐತೆ ಇಲ್ವೋ ಪುಸ್ತಕದಾಗೆ? ಐತಾ? ಅದನ್ನ ಉಳಿಸ್ಕೊಂತೀರಾ? ಉಳಿಸ್ಕೊಂಡೇ ಬೇಕು. ಸಾಕಷ್ಟೇ ಮಾತು.